ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ ಹನ್ನೊಂದು. mysuru ನಗರ ಸಂಚಾರ ಪೊಲೀಸ್ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೂವತ್ತೈದನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಅಂಗವಾಗಿ ಬೈಕ್ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬೈಕ್ ಜಾಥಾಕ್ಕೂ ಮುನ್ನ ನಗರದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ವಿಭಾಗ ಡಿಸಿಪಿ ಮುತ್ತುರಾಜ್ ರವರಿಂದ ಸಸಿಗೆ ನೀರೆರೆಯುವುದರ ಮೂಲಕ ಬೈಕ್ ರ್ಯಾಲಿಗೆ ಚಾಲನೆ ನೀಡಲಾಯಿತು. ಇದೇ ವೇಳೆ ಟ್ರಾಫಿಕ್ ವಾರ್ಡನ್ ಆಗಿ ಮೂವತ್ಮೂರು ವರ್ಷಗಳ ಸೇವೆ ಸಲ್ಲಿಸಿದ ಮಹೇಶ್ವರನ್ ರವರಿಗೆ ಇಲಾಖೆ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಅಂತೆಯೇ ಟ್ರಾಫಿಕ್ ನಿಯಮಗಳ ಮಾಹಿತಿಯುಳ್ಳ ಪಾಂಪ್ಲೆಟ್ಸ್ ಅನ್ನು ಬಿಡುಗಡೆಗೊಳಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ವಿಭಾಗದ ಡಿಸಿಪಿ ಮುತ್ತುರಾಜ್, ಸಂಚಾರಿ ವಿಭಾಗದ ಡಿಸಿಪಿ ಎಸ್ ಜಾಹ್ನವಿ, ವಿಜಯನಗರ ಉಪವಿಭಾಗದ ಎಸಿಪಿ ಗಜೇಂದ್ರ ಪ್ರಸಾದ್, ಎನ್ಆರ್ ಠಾಣೆ ಉಪವಿಭಾಗದ Ashok Narayan, traffic A C P Parashuramappa, C C B A C P Sandesh Kumar ಅವರು ಸೇರಿದಂತೆ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಈ ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದರು.
ಮೂವತ್ತೈದನೇ ರಾಷ್ಟ್ರೀಯ ರಸ್ತೆ ಸುರಕ್ಷಾ ಸಪ್ತಾಹ ಎರಡು ಸಾವಿರದ ಇಪ್ಪತ್ನಾಲ್ಕು ಇದಕ್ಕೆ ಯಶಸ್ಸು ಸಿಗ್ಲಿ ಅಂತ ನಾವೆಲ್ಲರೂ ಕೂಡ ಕೇಳ್ಕೊಳ್ಳೋಣ. ಲಾಗಿದೆ. KARNATAKA ಸೇನಾಪಡೆ ವತಿಯಿಂದ ಸನ್ಮಾನಿಸಲಾಗಿದೆ. ಅಪರಾಧ ತಡೆ ಮಾಸಾಚರಣೆ ಸಹಕಾರಕ್ಕಾಗಿ ಲಕ್ಷ್ಮೀಪುರಂ ಪೊಲೀಸ್ ನಿರೀಕ್ಷಕರಿಂದ ಸನ್ಮಾನ. ಕೆನರಾ ಬ್ಯಾಂಕ್ ಸಂಸ್ಥಾಪಕರ ದಿನಾಚರಣೆ ಅಂಗವಾಗಿ ಸನ್ಮಾನ. ಕೃಷ್ಣದೇವರಾಯ KANNADA ಸಂಘದ ವತಿಯಿಂದ ಅಂದಿನ ಮಾನ್ಯ ಎಂಎಲ್ ಎಂಎಲ್ಎ ರವರಿಂದ ಸನ್ಮಾನ. ಮಕ್ಕಳ ದಿನಾಚರಣೆ ಅಂಗವಾಗಿ ಮನ್ವಂತರ ಮಾಸಪತ್ರಿಕೆ ವತಿಯಿಂದ ಸನ್ಮಾನ. ಮಾನವ ಹಕ್ಕು ಆಯೋಗದಿಂದ ಪ್ರಶಂಸೆ. ಕೋವಿಡ್ ನೈನ್ಟೀನ್ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಮಾಸ್ಕ್ ಅಗತ್ಯತೆ ಬಗ್ಗೆ, ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಅರಿವು ಮೂಡಿಸಲು ಶ್ರಮಿಸಿದ್ದು.
ಪೊಲೀಸ್ ವತಿಯಿಂದ ರಸ್ತೆ ಸುರಕ್ಷಾ ಸಪ್ತಾಹ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಒಂದು ಕಾರ್ಯಕ್ರಮವನ್ನು ಆಚರಿಸುವುದು ಅಂತೇಳಿ ನಮ್ಮ ಮಾನ್ಯ ಕಮಿಷನರ್ ಅವರ ಆದೇಶದ ಮೇರೆಗೆ ಈ ಒಂದು ದಿವಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ.
ಫೋರ್ ಸಾಲಿನ ರಸ್ತೆ ಸುರಕ್ಷತಾ ಸಪ್ತಾಹ ಆ, ಕಾರ್ಯಕ್ರಮಕ್ಕೆ ಈ ದಿನ ಉದ್ಘಾಟನೆ ನೀಡಲಿದ್ದು, ಈ ದಿನದಿಂದ ಆ, ಈ ಇಡೀ ಸಪ್ತಾಹದಲ್ಲಿ ನಾವು ವೇರಿಯಸ್ ಅವೇರ್ನೆಸ್ ಪ್ರೋಗ್ರಾಮ್ಸ್ ಮತ್ತೆ ಆ, ಬೇರೆ ಬೇರೆ ಇನಿಷಿಯೇಟಿವ್ಸ್ ಇಂದ ಈ ರಸ್ತೆ ಸುರಕ್ಷತೆ ಬಗ್ಗೆ ಆ, ಜನರಲ್ಲಿ ಅರಿವು ಮೂಡಿಸ್ತಾ ಇದ್ದೀವಿ. ಇದರಲ್ಲಿ ಪ್ರತಿಯೊಬ್ಬರಿಗೂ ತಿಳಿಯಬೇಕಾಗಿರುವಂತದ್ದು ವಿಷಯ ಏನಂದ್ರೆ, life is very precious. So ಏನು ಟ್ರಾಫಿಕ್ ರೂಲ್ಸ್ ನ ನಾವು ಆ, ಯಾರು ಫ್ರೇಮ್ ಮಾಡಿದ್ದಾರೆ, ದಯವಿಟ್ಟು ಎಲ್ಲರೂ ಅದನ್ನ ಫಾಲೋ ಮಾಡಿ to protect your own life and that of your loved ones. Everybody kindly follow traffic rules ಅನ್ನೋ ಉದ್ದೇಶದಿಂದ ಈ ಸಪ್ತಾಹದಲ್ಲಿ ನಾವು ಆ, ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ.
ಮೊದಲನೇ ದಿನ ಉದ್ಘಾಟನೆ. ಈ ದಿನ ಏನು ಪ್ರಾರಂಭ ಆಗಿ ನಂತರ ಹದಿನೇಳನೇ ತಾರೀಕುವರೆಗೂ ಬೇರೆ ಬೇರೆ ಕಾರ್ಯಕ್ರಮಗಳು ಜನರಿಗೆ ಟ್ರಾಫಿಕ್ ಬಗ್ಗೆ ಒಂದು ಅವೇರ್ನೆಸ್ ಕೊಡಲಿಕ್ಕೆ, ಮತ್ತೆ ಅಮೂಲ್ಯವಾದ ಜೀವನ ಕಾಪಾಡಲಿಕ್ಕೆ, ಮತ್ತೆ ಕೆಲವ್ರಿಗೆ ಜೀವ ಇದ್ರೂ ದೇಹದ ಕೆಲವು ಅಂಗಾಂಗಗಳು ಕೈ ಇರ್ಬ ಕೈ ಇರಲ್ಲ, ಕಾಲಿರಲ್ಲ, ಆ ಥರ ಸುಮಾರು ಇದ್ದು ಕೂಡ ಕೆಲವರು ಜೀವಂತವಾಗಿದ್ರೂ ಕೂಡ ಜೀವನ ವ್ಯರ್ಥ ರೀತಿ ಆಗ್ತಾ ಇದೆ. ಅದಕ್ಕೋಸ್ಕರ ಏನು ವಾಹನ ಸವಾರರಿದ್ದಾರೆ ನಗರದಲ್ಲಿ, ಅವ್ರಿಗೆಲ್ಲ ಒಂದು ಪ್ರತಿ ವರ್ಷನೂ ನಾವು ಏನು ಒಂದು ಸಪ್ತಾಹ ಮಾಡಿ ಒಂದು ಅವೇರ್ನೆಸ್ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ. ದಯವಿಟ್ಟು ಸಾರ್ವಜನಿಕರಲ್ಲಿ ನಮ್ಮ ಒಂದು ಮನವಿ ಏನಂದ್ರೆ, ತಾವು ಹೋದ್ರೆ ತಮ್ಮ ಜೊತೆಗೆ ಒಂದು ಮಗುನು ಕೂಡ ಕರ್ಕೊಂಡು ಹೋಗ್ತಾ ಇರ್ತಾರೆ. ಇಬ್ರು ಹೆಲ್ಮೆಟ್ ಹಾಕಿರ್ತಾರೆ, ಮಗುಗೂ ಹೆಲ್ಮೆಟ್ ಹಾಕಿರಲ್ಲ. ಮೂರ್ ಜನಕ್ಕೂ ಮೂರ್ ಜನ ಹೋಗ್ಬಾರ್ದು, ಮೂರ್ ಜನ ಹೋಗೋದೇ ಅಫೆನ್ಸು. ಮಗುನ ಕರ್ಕೊಂಡು ಹೋಗ್ತಾರೆ ಸೆಂಟ್ರಲ್ಲಿ ಪೇರೆಂಟ್ಸ್, ಮಗು ಕರ್ಕೊಂಡು, ಮಗುಗೂ ಕೂಡ ಹೆಲ್ಮೆಟ್ ಹಾಕೊಂಡು ಕರ್ಕೊಂಡು ಹೋಗ್ಲಿ. ಯಾಕೆಂದ್ರೆ ಅದು ಅತ್ಯಮೂಲ್ಯವಾದ ಜೀವ. ಸುಮಾರು ಸರಿ ನಾವು ಒಂದು ಕೆಲವು ಪ್ರಕರಣಗಳಲ್ಲಿ ಇಬ್ರು ಬದುಕಿರ್ತಾರೆ, ಮಗುನೇ ಡೆತ್ ಆಗಿರುತ್ತೆ. ಯಾಕೆಂದ್ರೆ ಹೆಲ್ಮೆಟ್ ಹಾಕಿರಲ್ಲ, ಈಸಿಯಾಗಿ ಇದಾಗುತ್ತೆ. ಸುಮಾರು ಪ್ರಕರಣಗಳಲ್ಲಿ ಆಕ್ಸಿಡೆಂಟ್ ಆಗಿ ಹೆಲ್ಮೆಟ್ ಇಲ್ದಿರೋದಕ್ಕೆ ಜೀವ ಹೋಗಿರುತ್ತೆ. ಹೆಲ್ಮೆಟ್ ಇದ್ದು ಸುಮಾರು ತೊಂಬತ್ತೊಂಬತ್ತು ಪರ್ಸೆಂಟ್ ಜೀವ ಉಳ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಈ ರೀತಿ ಬೇರೆ ಬೇರೆ ಹೆಲ್ಮೆಟ್ ಹಾಕೋದು, ರಸ್ತೆ ನಿಯಮಾವಳಿಗಳನ್ನ ಪಾಲಿಸೋದು, ಯಾವ ರೀತಿ ರೋಡ್ ಕ್ರಾಸಿಂಗ್ ಮಾಡಬೇಕು, ವೆಹಿಕಲ್ ಅಲ್ಲಿ ಹೋಗ್ಬೇಕಾದ್ರೆ ಯಾವ ರೀತಿ ನಾವು ಸಿಗ್ನಲ್ ನಿಯಮನ ನಾವು ಪಾಲಿಸ್ಬೇಕಾಗತ್ತೆ. ಅದೇ ರೀತಿ ಬೆಲ್ಟ್, ಸೀಟ್ ಬೆಲ್ಟ್ ಹಾಕೋದು, ಸೀಟ್ ಬೆಲ್ಟ್ ಹಾಕೋದ್ರಿಂದಲೇ ಸುಮಾರು ಜೀವಗಳು ಉಳ್ಕೊಳ್ತಾ ಇದೆ. ಈ ರೀತಿ ಬೇರೆ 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 ಎಲ್ಲ ಒಂದೊಂದು ಕಾರ್ಯಕ್ರಮಗಳನ್ನ ಮಾಡಿ ಜನಗಳಿಗೊಂದು ಅವೇರ್ನೆಸ್ ಕೊಡ್ಲಿಕ್ಕೆ, ತಮ್ಮ ಅತ್ಯುಲ್ಲ ಅತ್ಯುತ್ತಮವಾದ ಅತ್ಯು ಅಮೂಲ್ಯವಾದಂತಹ ಜೀವನ ಉಳಿಸ್ಕೊಳ್ಳಿಕ್ಕೆ ಬೇಕಾದಂತ ಸುರಕ್ಷತೆನ ತಕೊಂಡು ಆ ನಂತರ ವಾಹನ ಚಾಲನೆ ಮಾಡ್ಬೇಕು. ಅವ್ರು ಹೋಗಿ ಗುರಿ ಮುಟ್ಟೋ ವೇಗನೇ ಮುಖ್ಯ ಅಲ್ಲ, ಹೋಗ್ಬೇಕಾದ್ರೆ ಗುರಿ ಮುಟ್ತೀವ ಅನ್ನೋದು ಅದು ಮುಖ್ಯ. ಅವ್ರಿಗೆ ತಮ್ಮ ಮನೆಯಲ್ಲಿ ಅವರು ಹೆಂಡತಿ ಇರ್ತಾರೆ, ಮಕ್ಳಿರ್ತಾರೆ, ತಂದೆ ತಾಯಿ ಇರ್ತಾರೆ, ಅವರನ್ನೇ ಅವಲಂಬಿಸಿರುವಂತ ಒಂದು ಕುಟುಂಬ ಇರುತ್ತೆ. ಅವ್ರು ಯಾವುದೋ ಒಂದು ಒಂದು ನಿಮಿಷ ಅಥವಾ ಎರಡು ನಿಮಿಷದ ವೇಗ ಬೇಗ ಮುಟ್ಲಿಕ್ಕೋಸ್ಕರ ಲೇಟ್ ಆಗುತ್ತೆ ಅನ್ನೋ ಅನ್ನೋದ್ ಕಾರಣಕ್ಕೋಸ್ಕರ ವೇಗವಾಗಿ ಹೋಗಿ ಆ ಜೀವ ಕಳ್ಕೊಂಡು ಒಂದು ಕುಟುಂಬ ಅನಾಥವಾಗುತ್ತೆ. ಅದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ವಾಹನ ಚಾಲನೆ ಮಾಡಬೇಕು ಅಂತ ಹೇಳಿ ಈ ದಿನದಿಂದ ಸಪ್ತಾಹ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇದೆ. ಸಾರ್ವಜನಿಕರು ಈ ವಿಚಾರವಾಗಿ ಅವರು ನಮಗೆ ಸ್ಪಂದನೆ ಮಾಡಬೇಕು.
ಈ ಒಂದು ಎಲ್ ಇ ಡಿ ಬೋರ್ಡ್ ನಲ್ಲಿ ಟ್ರಾಫಿಕ್ ಅವೇರ್ನೆಸ್ ಕುರಿತಾಗಿ ಸಾಕಷ್ಟು video ತುಣುಕುಗಳಾಗಿರ್ಬೋದು, ದೃಶ್ಯಗಳು ಹಾಗೆ ಇಮೇಜಸ್ ಆಗಿರ್ಬೋದು ನೀವು ನೋಡ್ತೀರಾ. ಅದರಿಂದ ಸಾಕಷ್ಟು ಕಡೆ ನಾವು ಯಾವ ರೀತಿ ಜವಾಬ್ದಾರಿಯುತ ನಾಗರಿಕರಾಗಿ ಯಾವ ರೀತಿ ನಾವು ರಸ್ತೆಯಲ್ಲಿ ಸಂಚಾರ ಮಾಡಬೇಕು ಅನ್ನೋದರ ಕುರಿತಾಗಿ ಸಾಕಷ್ಟು ಅವೇರ್ನೆಸ್ ನ ಮೂಡಿಸುವಂತ ಈ ಒಂದು ಎಲ್ ಇ ಡಿ ವೆಹಿಕಲ್ ನಮ್ಮ ಮೈಸೂರಿನ ರಸ್ತೆಗಳಲ್ಲಿ ಸಂಚಾರ ಮಾಡಿ ಆ ಒಂದು ಅವೇರ್ನೆಸ್ ನ ಮೂಡಿಸೋದ್ರಲ್ಲಿ ಕಾರ್ಯವನ್ನ ನಿರ್ವಹಿಸುತ್ತೆ. ಇಂಥ ಒಂದು ಅತ್ಯಮೂಲ್ಯವಾದಂತಹ ಕೊಡುಗೆ ನೀಡಿರುವಂತಹ ನಮ್ಮ mysuru ನಗರ ಸಂಚಾರಿ ಪೊಲೀಸರಿಗೆ ನಾವು ಹ್ಯಾಟ್ಸ್ ಆಫ್ ಅಂತ ಹೇಳಲೇಬೇಕು.
ಟ್ರಾಫಿಕ್ ಸಿಗ್ನಲ್ ನಲ್ಲಿ ನಾವು ನೋಡ್ಕೋಬೇಕಾಗಿರುವಂತಹ ಅವೇರ್ನೆಸ್ ಅಂಡ್ ಅತಿ ವೇಗದ ಬಗ್ಗೆ ಒಂದು ಅವೇರ್ನೆಸ್. ಟ್ರಿಪಲ್ ರೈಡಿಂಗ್ ಮಾಡ್ತಾರೆ ಎಷ್ಟೊಂದು ಜನ, ಅದ್ರ ಬಗ್ಗೆ ಅವೇರ್ನೆಸ್. ವಾಹನ ಚಲಾಯಿಸುವಾಗ ಮೈನ್ ಮೊಬೈಲ್ ನ ಬಳಸಬಾರ್ದು ಅಂತ ಅವೇರ್ನೆಸ್. ಸೀಟ್ ಬೆಲ್ಟ್ ಕಡ್ಡಾಯವಾಗಿ ಧರಿಸಬೇಕು ಅನ್ನೋದ್ರ ಬಗ್ಗೆ ಒಂದು ಅವೇರ್ನೆಸ್. ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸಿ ಅನ್ನೋದ್ರ ಬಗ್ಗೆ ಒಂದು ಅವೇರ್ನೆಸ್. ಹೈ ಬೀಮ್ ನ ಬಳಸಿ ಎಷ್ಟೊಂದು ಜನ ವಾಹನ ಚಾಲನೆ ಮಾಡ್ತಾರೆ, ಅದರ ಬಗ್ಗೆ ಕೂಡ ಅವೇರ್ನೆಸ್ ನ ನೀಡ್ತಾ ಇದೆ ಈ ಒಂದು ಎಲ್ ಇ ಡಿ ಬೋರ್ಡ್. ರಸ್ತೆ ನಿಯಮದ ಪಾಲನೆ ನಿಮ್ಮ ಜೀವನದ ರಕ್ಷಣೆ. ಈ ತರಹದ ದೃಶ್ಯಗಳ ಮೂಲಕ ನಾವು ನೋಡಬಹುದು ಅಂದ್ರೆ ಯಾವ ರೀತಿ ನಾವು ಜವಾಬ್ದಾರಿಯುತ ನಾಗರ ನಾಗರಿಕರಾಗಿ ನಡ್ಕೊಳ್ಳಬಹುದು ಅನ್ನೋದನ್ನ ತೋರಿಸ್ಕೊಡ್ತಾ ಇದೆ. ಆದರೆ ಈ ದೃಶ್ಯದಲ್ಲಿ ಝೀಬ್ರಾ ಕ್ರಾಸಿಂಗ್ ಮೇಲೆ ವಾಹನಗಳು ನಿಂತಿವೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.